ಶಾಸಕ ನಾಗೇಶ್ ಅವರು ಹೇಳಿದ್ದಾರೆ ಈಗ ನಾನು ನಮ್ಮ ಮಾಧ್ಯಮ ಇವತ್ತು ನಾನು ಸುಕುಮಾರ ಇಲ್ಲ ನಮ್ಮ ಮಾಜಿ ಶಾಸ್ತ್ರನ ನಮ್ಮ ಹಾಲಿ ಶಾಸಕ ಇಬ್ಬರು ಜೊತೆ ನಾನು ಹಾಕ್ಲೇಬೇಕು ಅಂತ ಹೇಳಿದೆ ಆಯ್ತಾ ಟ್ರೈ ಹೇಳ್ಬಿಟ್ಟು ನಮ್ಗೆ ಟೈಮ್ ಕೊಟ್ಟಿದ್ದೆ ನಮ್ಮ ಸಂತೋ ಬಹಳ ಇದಂದ್ರೆ ನಾನು ಒಂದು ಭಂಗಕ್ಕೆ ಕರೆದಿದ್ದೆ ಪಾಪ ಅವ್ರು ಬರಲ್ಲ ಅವಾಗ ಎಲ್ಲ ಫಾರ್ಮ್ ಎಲ್ಲ ಹೊಟ್ಟಿದ್ರು ಬರೋಕ್ಕಾಗಲ್ಲ ಈ ಪ್ರೋಗ್ರಾಮ್ ಬರಲೇಬೇಕು ಅಂತೇಳಿ ನಾನು ಇದ್ದೆ ಅವರು ಬಂದಿದ್ದಾಗ ನಿಜವಾಗಿ ನನಗೆ ನಮ್ಮ ಮೇಡಾಗಣಿ ಗ್ರಾಮಸ್ಥರವರು ಮೊದಲು ಹೃದಯಪುರ್ಗ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಮನೆಯಲ್ಲಿ ಲೊಕೇಶನ್ ಹೇಳ್ದೆ ಸರ್ ಆಗಿ ಸಾಹೇಬ್ರು ಹನ್ನೊಂದು ಗಂಟೆಗೆ ಬಂದು ಹೊರಡ್ಬಿಡ್ತಾರೆ ನೀವು ಹನ್ನೊಂದು ಗಂಟೆಗೆ ಬರಲೇಬೇಕು ಅಂತ ಹೇಳಿದೆ ಆಮೇಲೆ ಮಕ್ಕಳು ಬಿಸಿಲು ಅಲ್ಲಿ ಇರಲ್ಲ ಅಂತೇಳಿ ನಮ್ಮ ಬಿ ಒ ಸಭೆ ಅಂತೇಳಿ ನಾನು ಗೊತ್ತಾದ ಮೇಲೆ ಅವರು ಹನ್ನೊಂದುವರೆ ಹನ್ನೊಂದು ಗಂಟೆ ಕೊಡೋದು ಅದಕ್ಕೆ ನಾನು ಸಾಹಿಬಿ ರಿಕ್ವೆಸ್ಟ್ ಮಾಡಿಕೊಂಡೆ ಇಲ್ಲ ಸರ್ ಹನ್ನೊಂದು ಹನ್ನೆರಡು ಗಂಟೆ ಕೊಟ್ಟರೆ ನಾನು ಮುಗಿಸ್ ಕಳಿಸ್ಕೊಡ್ತೀನಿ ನೀವಿಬ್ರು ಯಾಕಂದರೆ ಈ ಮೇಳಾಗಣಿ ಒಂದು ಇತಿಹಾಸ ಇದೆ ಆ ಇತಿಹಾಸದ ಪ್ರಕಾರ ಇಲ್ಲಿಂದ ಯಾರ್ಯಾರೋ ನಾವು ಯಾರು ಮನಸ್ಸಲ್ಲಿ ನಾವು ಇವತ್ತು ಗೆಲ್ಸ್ಬೇಕು ಅನ್ಕೊಂತೀವ ಅಂಥವ್ರು ಖಂಡಿತ ಗೆದ್ದಿರುವಂತ ಊರು ಊರದ್ದು ನೋಡಬಾ ತಾಲೂಕಲ್ಲಿ ಮೇಳಾಗಣೆ ಈ ಮೇಳ ಇತಿಹಾಸ ಇದೆ ಆ ಇತಿಹಾಸ ಹೇಳೋಕೋದ್ರೆ ಒಂದ್ ಅವರ್ ಆಗೋ ಇತಿಹಾಸ ಹೇಳೋದು ಬೇಡ ಯಾಕಂದ್ರೆ ತಪ್ಪಿಸ್ ಇವತ್ತು ನಮ್ಮ ಪ್ರೋಗ್ರಾಮ್ ಮೇಲೆ ಅದು ಹೇಳೋದು ಬೇಡ ಅದನ್ನು ಹೇಳ್ತೀನಿ ಇವತ್ತು ನಮ್ಮ ತಂದೆಯವರು ಹನ್ನೆರಡನೇ ವರ್ಷದ ಇರಾಗಿಂದ ನಾನು ಕೆಲವು ಬಡವರೆಲ್ಲ ನೋಡ್ತೀನಿ ಪಾಪ ಅವ್ರ ಹತ್ರ ಇಪ್ಪತ್ತು ರೂಪಾಯಿ ಅಲ್ಲ ಮೂವತ್ತು ರೂಪಾಯಿ ಅಲ್ಲ ಐವತ್ತು ರೂಪಾಯಿ ಅಲ್ಲ ಹತ್ರ ಅಷ್ಟು ಪಾದ ಇರ್ತಾರೆ ಅದನ್ನ ನಾನು ನಮ್ಮ ಮೆಡಿಕಲ್ ಕಾಲೇಜು ನಮ್ಮ ಇವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ ಸರ್ ಇಲ್ಲ ಸರ್ ಖಂಡಿತ ಮಾಡೋಣ ಒಂದು ಡೇಟ್ ಕೊಡಿ ಖಂಡಿತ ಡೇಟ್ ನಾನು ಮಾಡ್ಕೊಡ್ತೀನಿ ಎಂಟು ಡಿಪಾರ್ಟ್ಮೆಂಟ್ ಕರ್ಕೊಂಡ್ಬರ್ತೀನಿ ನೀವೆಲ್ಲ ಫ್ರೀನೇ ಸ್ಕ್ಯಾನಿಂಗ್ ಆಗ್ಬೋದು ಅದಾಗ್ಬೋದು ಟ್ಯಾಬ್ಲೆಟ್ಸ್ ಆಗ್ಬೋದು ಪಿ ಪಿ ಎಲ್ಲ ನಾನು ಫ್ರೀ ಮಾಡ್ಕೊಡ್ತೀನಿ ದಯವಿಟ್ಟು ಅಂತ ಹೇಳ್ದೆ ಆಯ್ತಪ್ಪ ನಾನು ನಮ್ಮ ಶಾಸಕರನ್ನ ಡೇಟ್ ತಗೊಂಡೆ ಡೇಟ್ ತಗೊಂಡು ಕನ್ಫರ್ಮ್ ಮಾಡ್ತಾರೆ ಮಾಡೋಣ ಅಂತೇಳಿ ಶಾಸಕರ ಮಾತ್ರ ಡೇಟ್ ತಗೊಂಡು ಶಾಸಕರು ಮಾಡಿಕೊಟ್ರು ಅದೇ ರೀತಿ ಇವಾಗ ನಮ್ಮ ನಾಗೇಶ್ ಅವ್ರು ಹೇಳಿದಂಗೆ ಈ ಶಾಲೆ ಆಗ್ಬೋದು ಹಾಸ್ಪಿಟ್ಲ್ ಆಗ್ಬೋದು ಆಮೇಲೆ ಜಲ್ ಜೀವನ್ ಮಿಷನ್ ಇವ್ತಾರೆ ಊರಲ್ಲಿ ಹಾಕ್ತಾ ಇದ್ದಂದ್ರೆ ಗಲಾಟ ಮಾಡಿ ನಂಗೆ ಹಾಕ್ಸ್ಕೊಟ್ರು ಪಾಪ ಅವರು ಮಣ್ಣು ನಂಗೆ ಹಾಕ್ಸ್ಕೊಟ್ರು ಆಮೇಲೆ ಈ ಎಮ್ ಅಂತ ಆಗ್ಬೋದು ಯಾರು ಉಂಟವರು ಪಾಪ ಅವ್ರು ಹಾಕಿ ನಾನು ಏನಿದ್ರು ಒಂದು ಮಾತು ಹೇಳಿಲ್ಲ ಏನ್ ಹೇಳಿದ್ರು ಅಲ್ಲಿ ಲೀಸ್ಟ್ ಕೊಟ್ಬಿಡ್ ಗೌಡ್ರೆ ಅಂತೇಳಿ ಲೀಸ್ಟ್ ಆಗಿ ಕಳಿಸ್ತಾ ಇದ್ರು ಕೆಲಸ ಸ್ಟಾರ್ಟ್ ಮಾಡಿರ್ತ ನನ್ಗೆ ಅಷ್ಟ ಸಪೋರ್ಟ್ ಮಾಡಿದ್ರು ಇವತ್ತು ನಾನು ಇಷ್ಟು ಮಾತ ಇಲ್ಲೆಲ್ಲ ಬೆಳಿಗ್ಬೇಕು ಊರಲ್ಲಿ ನಾನು ಜನರ ಹತ್ರ ಶುಭಾಷ್ಗವನ್ನು ನಮ್ಮ ಕೆಲಸ ಮಾಡ್ತಂದ್ರೆ ಅದು ನಾಗೇಶ್ ಅವರೇ ನನಗೆ ಹಂಡ್ರೆಡ್ ಪರ್ಸೆಂಟ್ ಆಮೇಲೆ ಈಗ ನಾನು ನಮ್ಮ ಶಾಸ್ತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಅವರು ಖಂಡಿತ ಹೇಳಿದ್ದಾರೆ ಒಂದು ರೋಡ್ಗೆ ಹತ್ತು ಲಕ್ಷ ಒಂದು ಸ್ಕೂಲ್ಗೆ ಎರಡೂವರೆ ಲಕ್ಷ ಒಂದು ಸ್ಕೂಲ್ ಎರಡೂವರೆ ಲಕ್ಷ ಒಂದು ಐಮ್ಯಾಕ್ಸ್ ತೆರೆ ನಮ್ಮ ಸರ್ ಮಂಜಣ್ಣ ಮಾತು ಹಾಕಿಕೊಟ್ಟಿದ್ದಾರೆ ಖಂಡಿತ ಮಾಡಿಕೊಡ್ತೇನೆ ಅಂತ ಅವನು ನಾನು ಲಿಸ್ಟೆಲ್ಲ ಕೊಟ್ಟಿದ್ದೀನಿ ಖಂಡಿತ ಅವು ಬರುತ್ತೆ ಇನ್ನು ನಾಲ್ಕೈದು ತಿಂಗಳಲ್ಲಿ ಐಮ್ಯಾಕ್ಸ್ ಸೆಟ್ ಆಗ್ಬೋದು ಆಮೇಲೆ ಒಳಗಡೆ ಇರೋ ಎರಡು ಶಾಲೆ ಒಂದು ಆಮೇಲೆ ಪಂಚಾಯತ್ ಶಾಲೆ ಒಂದು ಅಲ್ಲಿ ರಸ್ತೆ ಒಂದು ಹತ್ತು ಲಕ್ಷ ಅದನ್ನು ನಮ್ಮ ಸಮೃದ್ಧಿ ಮಂಜು ಹಾಕಿಕೊಟ್ಟಿದ್ದೀನಿ ಅದನ್ನು ಸ್ಟಾರ್ಟ್ ಮಾಡ್ತೀನಿ ಲಿಸ್ಟಲ್ಲೇ ಸ್ವಲ್ಪ ಡಿಸ್ಪ್ಯೂಟ್ ಎಲ್ಲ ರೆಡಿ ಮಾಡಿ ವಾರ್ತೆ ಸ್ಟಾರ್ಟ್ ಮಾಡ್ತೀನಿ ಆಮೇಲೆ ನಾನು ಒಂದು ಬಸ್ ಹಾಕಿಕೊಡ್ಬೇಕು ಅಂತ ಇವತ್ತು ನಮ್ಮ ಮೂರು ರೂಪಾಯಿ ಜನ ಎಲ್ಲ ಕೇಳ್ತಾ ಇದ್ದಾರೆ ನಮ್ಮೂರಲ್ಲಿ ಒಂದು ಬಸ್ ಬೇಕು ಅಂತ ಹೇಳ್ತಾ ನಾನು ನಮ್ಮ ಸಹ ರಿಕ್ವೆಸ್ಟ್ ಮಾಡ್ಕೊಂತ ಇದೀನಿ ಯಾಕೆ ಬಸ್ ಬೇಕು ಅಂದ್ರೆ ಸರ್ ಎಮ್ಮೆನ ಟೈಮಿಂಗ್ ಅಂದ್ರೆ ಬೆಳಗ್ಗೆ ಮಕ್ಕಳು ಹೋಗೋ ಟೈಮ್ ಒಂಬತ್ತು ಗಂಟೆಗೆ ಸರ್ ಒಂಬತ್ತು ಗಂಟೆಗೆ ಮತ್ತೆ ಬರುವಾಗ ನಾಲ್ಕುವರೆಗೆ ಹಾ ಅದೇನೇ ಸರ್ ಅಂದ್ರೆ ಎಮ್ಮೆ ನಂತ ಫುಲ್ಲಾಗುತ್ತೆ ಬಸ್ ಫುಲ್ಲು ಇವರು ಪಾಪ ಆರು ಗಂಟೆಲಿ ಕಾದು ಕಾದು ಬಸ್ ನಿಲ್ಲಿಸಲ್ಲ ಹೊಡ್ಬಿಡ್ತಾನೆ ಒಂಬತ್ತು ಗಂಟೆ ರೀಸ್ ಪಾಪ ಹತ್ತು ಗಂಟೆಗೆ ಹೋಗುತ್ತೆ ಅಲ್ಲಿ ಎರಡು ಬೀಳೋಗುತ್ತೆ ಹೋಗುತ್ತೆ ಒಂದೇ ಕಾಟ ಸುಮಾರು ಒಂದು ಐದು ವರ್ಷ ಬೇಡಿಕೆ ಐದು ವರ್ಷದ ಬೇಡಿಕೆ ಇತ್ತು ದಯವಿಟ್ಟು ನಿಮ್ ಕೈಲಾದ್ರೆ ಮಾಡ್ಕೊಂಡು ನೀರ್ ಏನ್ ನಾಗೇಶ್ ಸಾರಿಗೆ ಬಂಬಾಟಾಗಿ ನೀರ್ ಏನು ಪ್ರಾಬ್ಲಮ್ ಇಲ್ಲ ಟ್ಯಾಂಕ್ ಟ್ಯಾಂಕರ್ ನಾನು ಮಾಡಿಸ್ಕೊಂಡಿದ್ದೀನಿ ನೀವು ದಯವಿಟ್ಟು ಕಾಂಪೌಂಡ್ ನನಗೊಂದು ಬಸ್ ಆಮೇಲೆ ಈ ಮೂರು ಐಟಮ್ ನೀವು ಆಲ್ರೆಡಿ ಹೇಳಿದ್ದೀನಿ ನನಗೆ ಆಗಿದೆ ಅದು ಅವರ ಕರೆಸಿ ನಿಮ್ಗೆ ನಿಮ್ ಕೈಯ ಮಾಡಿಸಬೇಕೆಲ್ಲ ಯಾಕಂದ್ರೆ ಮೇಳಾಗ ಎಷ್ಟು ದಿನ ಬಂದೋದ್ರೆ ಅಷ್ಟು ಒಳ್ಳೇದಂತೆ ನಮ್ಮ

ಮತ್ತೆ ನಮ್ಮ ಸಾಹೇಬರು ನಮ್ಮ ಸತ್ಯನ ಇವರೆಲ್ಲ ನನ್ನ ನಾಗೇಶ್ ಅವರು ನಮ್ಮ ಶಂಕರ್ ನಮ್ಮ ಮುನೇಶ್ ಅವರು ಮುನೇಶ್ ಅವರು ನನ್ನ ಹಾಸ್ಪಿಟ್ಲ್ ತಿರ್ಚ್ ಸರ್ ಇಮಿಡಿಯೆಟ್ ಇಂಜೆಕ್ಷನ್ ಕೊಡ್ತಕ್ಕಂತೆ ಟ್ವೆಂಟಿ ಫೋರ್ ಅವರ್ಚ್ ಹಾಸ್ಪಿಟ್ಲಿಗೆ ಆಮೇಲೆ ನಮ್ಮ ಮಂಜು ಅವರು ಮಕ್ಕಳಿಗೆ ಇರಿಸ ಮಕ್ಕಳಿಗೆ ನಾನ್ ಕೊಡ್ತೀನಿ ಅಂತ ಹೇಳಿ ನಮ್ಮ ಮಂಜು ಮಣಿಗಲ್ ಮಂಜು ಅವರು ಅಪ್ಪ ಇವೆಲ್ಲ ನಾನು ಕೊಡ್ತೀನಿ ಅಂತ ಹೇಳ್ಬಾ ಅವರು ಎಲ್ಲಾ ಕೆಲಸಗಳ ಬಿಟ್ಟು ಬಂದಿದ್ದಾರೆ ಅವ್ರಿಗೆ ಹೇಳ್ತಾರೆ ಆಮೇಲೆ ನಮ್ಮ ಮಾಂಜಪ್ಪ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರು ಆಮೇಲೆ ಫುಡ್ ಡೈರೆಕ್ಟರ್ ಇವರು ಇವರು ನಾನು ರಾಜಕೀಯದಲ್ಲಿ ನಾನು ಸ್ಟೇಟ್ ಜನರ ಬೈಕ್ ಕಾಲ್ ಇವರೇ ಭಾಳ ಆಗಿದ್ರು ನಮ್ಮ ಮಾಂಜಪ್ಪಣ್ಣವರು ಆಮೇಲೆ ನಮ್ಮ ಶಂಕರಣ್ಣವರು ಯಾಕಂದ್ರೆ ಪಂಚಾಯತ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ ಪಂಚಾಯತ್ ಗದ್ದೆಗಳೇನು ಅಂತ ಅದೆಲ್ಲ ಇವಾಗ ಯಾಕೆ ಮಾತಾಡ್ಬೇಕು ಅವೆಲ್ಲ ಕೂಡ ಇವಾಗ ನಮ್ಮ ಇವರು ಒಂದು ಹಾಸ್ಪಿಟ್ಲ್ ನಮ್ಮ ಸಾಹೇಬ್ ಓಪನ್ ಮಾಡಿದ್ರು ಒಂದು ಹಾಸ್ಪಿಟ್ಲ್ ನಮ್ಮ ರಾಜೇಶ್ ಓಪನ್ ಮಾತಾಡೋದು ಇವತ್ತು ಭಾಳ ಸಂತೋಷ ಆಯಿತು ಇದೊಂದು ಮೇಳಾಗೇನೋ ಒಂದು ಗಿನ್ನಿಸ್ ಮೇಳ ಮೇಲೆ ತಾಲೂಕಲ್ಲ ಇಬ್ಬರು ಎಂ ಕಡಿ ಏನಪ್ಪ ಅಂದ್ರೆ ಶುಭಾಶಯ ಸೇರಿಸೋರು ಏನೋ ರಾಜಕೀಯ ಮಾಡ್ತಾ ಇದ್ದಾನೆ ಅನ್ಕೊತಾರೆ ತೊಂದರೆ ಇಲ್ಲ ಏನು ಪ್ರಾಬ್ಲಮ್ ಯಾಕಂದ್ರೆ ನನಗೆ ಅವ್ರಿಬ್ಬರು ಒಂಥರ ಹೇಳ್ಬೇಕಂದ್ರೆ ನೀನ್ ಎರಡು ಗಣ್ಣ ತಂಗಿ ಅದನ್ನ ಎಣ್ಣೆ ಮಾಡ್ತಾ ಇಲ್ಲ ನಾಗೇಶ್ ಅಣ್ಣೆ ಅಷ್ಟು ನನಗೆ ಬೇರೆ ವ್ಯವಹಾರದಲ್ಲಿ ಬೇರೆ ಕೆಲಸಗಳಲ್ಲಿ ಇವತ್ತು ನೀವು ಅವರು ಅವ್ರ ತಾಲೂಕಲ್ಲಿ ಕಲಿಯೋ ಡೈರೆ ಮಾತಾಡಲಿಪ್ಪ ಅಂತಾರೆ ಯಾಕಂದ್ರೆ ಇವತ್ತು ಆ ರೋಡ್ಗಳೆಲ್ಲ ಯಾವ ಅಷ್ಟು ಇದ್ ಮಾಡ್ಸಿಲ್ಲ ಮುಟ್ಟು ಕಟ್ಟುಕೊಂಡ್ರೆ ನಮ್ಮ ಸಹಾಯ ಖಾಲಿ ಮಾಡಿಸಿದ್ರೆ ಇವತ್ತು ಆ ರೋಡ್ ಎಲ್ಲ ಟ್ರಾಫಿಕ್ ಎಲ್ಲ ನಿಜವಾಗ ಅಷ್ಟು ಚೆನ್ನಾಗಿ ಮಾಡಿಸ್ತಿರ್ತಾರೆ ಅದಕ್ಕೆ ನಮ್ಗೆ ಯಶೋಜನೆ ಆಗ್ತದೆ ಶಾಸ್ತ್ರ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅದೇ ಬಟೋರ್ ಬೇರೆ ಕಡೆ ಆಕರ್ಷಣೆ ಮಾಡ್ಕೊಂಡಿರೋ ಚೆನ್ನಾಗಿರ್ತಾರೆ ಅದು ಖಂಡಿತ ಮಾಡ್ಕೊಳ್ತಾರೆ ಅವರು ಯಾಕಂದ್ರೆ ಎಲ್ಲ ಗೊತ್ತಿದೆ ಟ್ವೆಂಟಿ ಫೋರ್ ಕೆಲಸ ಮಾಡೋರು ಖಂಡಿತ ಮಾಡ್ತಾರೆ